ಇಬಿಎ ನ್ಯೂಸ್ ಟೈಮ್ ಗೆ ಸ್ವಾಗತ ತೆಂಗುರು ಜಿಲ್ಲೆಯ ಆ ಪ್ರವರ್ತಕಾದ ಬಿಟಿವಿ ನ್ಯೂಸ್ ಟೈಮ್ ಕಾಡಕ ರಾಜಾಬಾತಿ ಇಲ್ಲಿ ನೆರಿಯುವ ಎಲ್ಲಾ ಚಾತ್ರರನ್ನು ನಿಮಗೆ ತಿಂಸೋ ಕೆಲಸ ಇಂದೆ ನಮಿಸುತ್ತೆಬಹುದು ಕಿಕ್ ಕಾಂಕ್ಷಕರು ಸಿದ್ರಾಮೇನ ಹೆಸರು ನಾನು ರಾಜಕೀಯ ಮಾಡಿಲ್ಲ ನನ್ನ ಸ್ವಂತರು ಮೇಲೆ ಬಂದಿದ್ದೇನೆ ಹಾಗೋದರು ಅವರು ನನ್ನ ಪಕ್ಷದ ಕಾರ್ಯಕರ್ತರ ದೇವಗೌಡರ ನೆರಳಲ್ಲಿ ಬಂದಂತವನ ನಾನು ದುಡುಮೆ ಮಾಡಿ ಬಂದಿದ್ದೇನೆ ಎಲ್ಲಿದ್ದಾ ನಾನು ಎದುರ್ಸಕ್ ಆಯ್ತು ಅದೇನು ಕೇಸ್ ಹಾಕೊಂಡು ಬಿಡ್ತಿಲ್ಲ ನನ್ನ ಎಲ್ಲ ಪಾಪ ಹೊಡೆದಿದ್ದೀರಿ ಕುಮಾರಸ್ವಾಮಿಗೆ ಬಂಧನದ ಭೀತಿ ಬಂಧನದ ಭೀತಿ ನನಗ ಯಾವ ಬಂಧನದ ಭೀತಿನೋ ದೇವ್ರೇ ಕಾಪಾಡ್ಬೇಕಪ್ಪ ಡಿ ಕೆ ಸುರೇಶ್ ಅವರು ಐದು ವರ್ಷ ಸಿಎಂ ಅವರೇ ಆಗಿರ್ತಾರೆ ಸಿದ್ದರಾಮಯ್ಯನವರೇ ಆಗಿರ್ತಾರೆ ಅಲ್ಲಿಗೆ ಯಾವ ತರ ಇದೆ ರಾಜಕಾರಣ ಅನ್ನೋದು ನೋಡಿ ಯಾವ ತರ ಇದೆ ರಾಜಕಾರಣ ಅಂತ ಹೇಳಿ ಯಾರ್ಯಾರು ಯಾವ ಹೇಳಿಕೆಗಳು ಕೊಡ್ತಾರೆ ಅದನ್ನ ನೋಡ್ಕೊಂಡು ನೀವು ತೀರ್ಮಾನಕ್ಕೆ ಬನ್ನಿ ಇಲ್ಲಿ ಏನು ನಡೆಯಲ್ಲ ಕುಮಾರಸ್ವಾಮಿ ಇನ್ನೇನು ಅದಲ್ದೆ ಏನಿದೆ ಇದರಲ್ಲಿ ನಾನು ಚರ್ಚೆ ಮಾಡೋದು ಅನಾವಶ್ಯಕ ಕಾಲವೇ ನಿರ್ಧಾರ ಮಾಡುತ್ತೆ ಕಾಲ ಕಾಲ ಪ್ರತಿಯೊಂದಕ್ಕೂ ಉತ್ತರ ಕೊಡುತ್ತೆ ಪ್ರತಿಯೊಂದು ವಿಷಯನೂ ಡೈವರ್ಟ್ ಮಾಡ್ಲಿಕ್ಕೆ ನಡೀತಾ ಇರೋದು ಈ ಸರ್ಕಾರ ಎಲ್ಲವನ್ನೂ ಬಿಟ್ಟಿರ್ತಕ್ಕಂಥ ಸರ್ಕಾರ ಇದು ಯಾವ ಭಯಭಕ್ತಿನೂ ಇಲ್ಲ ಗೌರವವೂ ಇಲ್ಲ ಇಂಥ ಒಂದು ಬಂಡ್ ಸರ್ಕಾರ ಇದು ಅದರಿಂದ ಈ ಸರ್ಕಾರದ ಬಗ್ಗೆ ಚರ್ಚೆ ಮಾಡೋದ್ರಲ್ಲಿ ಅರ್ಥ ಇಲ್ಲ ಅದಕ್ಕೆ ಇದ್ದೀನಿ ಇವತ್ತಿನ ರಾಜ್ಯದಲ್ಲಿ ನಡೀತಿರ್ತಕ್ಕಂಥ ಬೆಳವಣಿಗೆಗಳಿಗೆ ಕಾಲವೇ ಉತ್ತರ ಕೊಡುತ್ತೆ ಅನ್ನೋದು ಹೇಳಿಕ್ ಬೇಕು